Hi friends, welcome back to my channel. Sambar powder ಮನೆಯಲ್ಲೇ ನಾನು ಯಾವ ರೀತಿ ಮಾಡ್ತೀನಿ ಅಂತ ಇವತ್ತು ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಜನ ಕಮೆಂಟ್ಸಲ್ಲಿ ಕೇಳಿದ್ರಿ ಸಾಂಬಾರ್ ಪೌಡ್ರ್ ತೋರಿಸಿ ಮೇಡಮ್ ಅಂತ. ಸೊ ಹಾಗಾಗಿ ಇವತ್ತು ನಾನು ಈ ವಿಡಿಯೋ ಮಾಡಿ ಶೇರ್ ಮಾಡ್ತಾಯಿದ್ದೀನಿ. ನಾನು ಇದೇ ರೀತಿ ಇಷ್ಟು ಸ್ವಲ್ಪ ಸ್ವಲ್ಪನೇ ನಾನು ಈ ರೀತಿ ಸಾಂಬಾರ್ ಪೌಡ್ರ್ ಮಾಡಿಕೊಂಡು ಫ್ರೆಶ್ಶಾಗಿ ನಾನು ಯೂಸ್ ಮಾಡ್ತೀನಿ. ಜಾಸ್ತಿ ವರ್ಷಗಟ್ಟಲೆ ಯೂಸ್ ಮಾಡೋ ಥರ ಎಲ್ಲ ಮಾಡ್ಕೊಳ್ಳಲ್ಲ. ಸೊ ಹಾಗಾಗಿ ನಾನು ಈ ರೀತಿ ಮಾಡ್ಕೊಳ್ತೀನಿ. ಇದು ಒಂದು ತಿಂಗಳಿಂದ ಎರಡು ತಿಂಗಳಷ್ಟು ಆಗುತ್ತೆ ಇದು. ಸೊ ಹಾಗಾಗಿ ಇಷ್ಟು ಸಾಕು. ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ, ಸಾಂಬಾರು ಪೌಡ್ರು ರುಚಿ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಯಾವ ರೀತಿ ಮಾಡ್ತೀನಿ ನಾನು ಸಾಂಬಾರು ಪೌಡ್ರ್ ಅಂತ ನೋಡೋಣ ಬನ್ನಿ. ತುಂಬ ಕಲರ್ ಕೂಡ ತುಂಬ ಚೆನ್ನಾಗಿದೆ, ರುಚಿ ಮಾತ್ರ ರಿಯಲಿ ತುಂಬ ಅದ್ಭುತ ಅಂತ ಹೇಳ್ಬೋದು. ಒಂದೊಂದಾಗಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನಾನು ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿಬಿಟ್ಟು ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಜಸ್ಟ್ ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಎರಡು ಟೀ ಸ್ಪೂನ್ ಮೆಂತೆಕಾಳು, ಎರಡು ಟೀ ಸ್ಪೂನ್ ಕಾಳು ಮೆಣಸು, ಹಾಗೆ ಎಂಬತ್ತು ಗ್ರಾಮಷ್ಟು ಕಡಲೆಬೇಳೆ, ಎಂಬತ್ತು ಗ್ರಾಮಷ್ಟು ಉದ್ದಿನಬೇಳೆ. ಇದನ್ನೆಲ್ಲ ಲೋ ಫ್ಲೇಮಲ್ಲಿ ಹುರ್ಕೋಬೇಕು. ಮೀಡಿಯಮ್ ಫ್ಲೇಮ್, ಹೈ ಫ್ಲೇಮ್ ಬೇಡ. ಲೋ ಫ್ಲೇಮಲ್ಲಿ ಒಂದು ಐದರಿಂದ ಆರು ನಿಮಿಷ ಇದನ್ನು ಹುರ್ಕೋಬೇಕು. ಸ್ವಲ್ಪ ಚಕ್ಕೆ ಕೂಡ ಹಾಕ್ಕೋಬೇಕು. ಒಂದು ಮೂರಿಂದ ನಾಲ್ಕು ಇಂಚಷ್ಟು ಚಕ್ಕೆ ಹಾಕ್ಕೊಳ್ಳಿ, ಇದು ಆಪ್ಷನಲ್ಲು. ಇದು ನೋಡಿ ಜಾಜಿಕಾಯಿ, ಇದು ಸಾಂಬಾರಿಗೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಜಜ್ಜಿಬಿಟ್ಟು ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಕೆಲವರು ಸಾಂಬಾರು ಪೌಡ್ರ್ ಮಾಡಲಿಕ್ಕೆ ಚಕ್ಕೆ ಯೂಸ್ ಮಾಡಲ್ಲ, ಬಟ್ ನಾನು ಚಕ್ಕೆ ಯೂಸ್ ಮಾಡ್ತೀನಿ, ಆರೋಗ್ಯಕ್ಕೆ ಒಳ್ಳೆಯದು. ಸಿಕ್ಸ್ಟಿ ಗ್ರಾಮ್ ಅಂದರೆ ಅರವತ್ತು ಗ್ರಾಮ್ ಅಷ್ಟು ಜೀರಿಗೆ ಅದನ್ನು ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕು. ಎರಡು ಟೀ ಸ್ಪೂನಷ್ಟು ಅಕ್ಕಿ, ಮನೆಯಲ್ಲಿ ಯೂಸ್ ಮಾಡುವಂಥ ಅಕ್ಕಿನ ಯೂಸ್ ಮಾಡಿ ಈ ಥರ ಹಾಕೊಳ್ಳೋದ್ರಿಂದ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ ಮತ್ತು ತಿಕ್ನೆಸ್ ಕೂಡ ಕೊಡುತ್ತೆ. ಸೊ ಅಕ್ಕಿ ಹಾಕೊಳ್ಳೋದ್ರಿಂದ. ನಂತರ ಇಲ್ಲಿ ಟೂ ಫಿಫ್ಟಿ ಗ್ರಾಮಷ್ಟು ಅಂದರೆ ಎರಡು ನೂರ ಐವತ್ತು ಗ್ರಾಮ್ ಅಷ್ಟು ನಾನು ಧನಿಯಾ ಹಾಕ್ತಾಯಿದ್ದೀನಿ. ಇದನ್ನು ಹಾಕ್ಕೊಂಡು ಅಷ್ಟೇ ಲೋ ಫ್ಲೇಮಲ್ಲಿ ಇದನ್ನು ಒಂದು ಐದು ನಿಮಿಷ ಎಲ್ಲ ಹಸಿ ವಾಸನೆ ಹೋಗೋ ತನಕ ಇದನ್ನು ಹುರ್ಕೋಬೇಕು. ಒಂದು ಅರ್ಧ ಕಪ್ಪಷ್ಟು ಕರಿಬೇವು ಸೊಪ್ಪು ಒಣಗಿಸಿ ಇಟ್ಟಿದ್ದೆ ನಾನು, ತೊಳೆದು ನೀಟಾಗಿ ಒಣಗಿಸಿರುವಂಥ ಡ್ರೈ ಕರಿ ಲೀವ್ಸ್ ಕರಿಬೇವು ಸೊಪ್ಪನ್ನು ಹಾಕೊಳ್ಳೋದ್ರಿಂದ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಸೊ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದಲ್ವ ಕರಿಬೇವು ಸೊಪ್ಪು, ಹಾಗಾಗಿ ಮಿಸ್ ಮಾಡದೆ ಇದನ್ನು ಹಾಕ್ಕೊಳ್ಳಿ. ಮತ್ತು ಸಾಂಬಾರು ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ನಾಲ್ಕು ಟೀ ಸ್ಪೂನಷ್ಟು ಗಸಗಸೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಗಸಗಸೆ ಕೂಡ ತುಂಬಾ ಒಳ್ಳೆಯದು, ಹಾಗಾಗಿ ಯಾವುದನ್ನು ಸ್ಕಿಪ್ ಮಾಡಬೇಡಿ. ಕೆಲವೊಂದು ನಿಮ್ಗೆ ಯಾವ್ದು ಇಷ್ಟ ಆಗಲ್ವೋ, ಚಕ್ಕೆ ಯೂಸ್ ಮಾಡದೇ ಇದ್ದರೆ ಅಥವಾ ಇಷ್ಟ ಆಗದೇ ಇರುವಂಥ ಕೆಲವೊಂದು ಐಟಮನ್ನು ನೀವು ಸ್ಕಿಪ್ ಕೂಡ ಮಾಡ್ಬೋದು. ಬಟ್ ನಾನು ಇದೇ ರೀತಿಯಾಗಿ ಸಾಂಬಾರು ಪೌಡ್ರನ್ನ ಮಾಡೋದು. ಸೊ ಇದು ನೋಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ಚೆನ್ನಾಗಿ ಹುರ್ಕೋಬೇಕು. ಎಲ್ಲ ಹಸಿ ವಾಸನೆ ಹೋಗಿ ಅದು ಒಂಥರ ಘಮ ಘಮ ಪರಿಮಳ ಬರುತ್ತೆ, ನಿಮ್ಗೆ ಗೊತ್ತಾಗತ್ತೆ ಅದೆಲ್ಲ ಹುರಿಯುವಾಗ. ಸೊ ಈ ರೀತಿ ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆದಮೇಲೆ ಒಂದು ಪಾತ್ರೆಯಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ ನೋಡಿ. ಸೊ ಇದು ತಣ್ಣಗಾಗಲಿ. ಇಲ್ಲಿ ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಹಂಡ್ರೆಡ್ ಗ್ರಾಮಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಅಷ್ಟೇ ಲೋ ಫ್ಲೇಮಲ್ಲಿ ಇದು ಸ್ವಲ್ಪ ಕ್ರಿಸ್ಪಿ ಆಗೋ ತನಕ ಹುರ್ಕೋಬೇಕು. ಯಾಕಂದರೆ ನಾವು ತಿಂಗಳುಗಟ್ಟಲೆ ಇದನ್ನು ಸ್ಟೋರ್ ಮಾಡಿ ಇಡ್ಬೋದು, ಹಾಳಾಗಲ್ಲ ಸಾಂಬಾರು ಪೌಡರ್. ಸೊ ಮತ್ತು ಈ ಬ್ಯಾಡಗಿ ಮೆಣಸಿನ್ಕಾಯಿಂದ ಕಲರ್ ತುಂಬ ಚೆನ್ನಾಗಿ ಬರುತ್ತೆ, ಸಾಂಬಾರು ಕೂಡ ನೋಡ್ಲಿಕ್ಕೆ ಚೆನ್ನಾಗಿ ಕಾಣಿಸುತ್ತೆ, ರುಚಿ ಕೂಡ ಇರುತ್ತೆ. ಸೊ ಇದನ್ನು ಹುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಹಂಡ್ರೆಡ್ ಗ್ರಾಮಷ್ಟು ನಾನಿಲ್ಲಿ ಗುಂಟೂರು ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಖಾರಕ್ಕೆ. ಸೊ ಇದನ್ನು ಕೂಡ ನೀವು ಕಡಿಮೆ ಬೇಕಾದರೆ ಕಡಿಮೆ ಕೂಡ ಮಾಡ್ಕೋಬೋದು, ಖಾರ ಕಡಿಮೆ ತಿನ್ನೋರು. ಇದನ್ನು ಅಷ್ಟೇ ಒಂದು ತರ್ಟಿ ಸೆಕೆಂಡ್ ಇದನ್ನು ಚೆನ್ನಾಗಿ ಹುರ್ಕೊಂಡು ಒಂದು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅಥವಾ ಅರಿಶಿನ ಕೊಂಬಿರುತ್ತಲ್ವ, ಅದು ಕೂಡ ಒಂದು ಹಾಕ್ಕೊಳ್ಳಿ ಇದ್ದರೆ, ಇಲ್ಲ ಅಂದರೆ ಈ ರೀತಿ ಅರಿಶಿನ ಕೊಂಬು ಅರಿಶಿನ ಪುಡಿ ಕೂಡ ಹಾಕ್ಕೋಬೋದು. ಸೊ ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಅರಿಶಿನ ಪುಡಿನ ಹಾಕ್ಕೊಳ್ಳಿ, ಇಲ್ಲಾಂದರೆ ಸುಟ್ಟೋಗೋ ಚಾನ್ಸಸ್ ಇರುತ್ತೆ. ಜಸ್ಟ್ ಅದನ್ನು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಅದನ್ನು ಇದರಲ್ಲಿ ಹಾಕ್ಕೊಳ್ಳಿ. ಈಗ ಇದು ಪಾತ್ರೆ ಸ್ವಲ್ಪ ದೊಡ್ಡದು ಅಂದರೆ ಚಿಕ್ಕದಾಯಿತು, ಸೊ ಅದು ಬೇರೆ ಪಾತ್ರೆಯಲ್ಲಿ ಹಾಕ್ಕೊಂಡು ಇದನ್ನು ನಾನು ತಣ್ಣಗೆ ಮಾಡಲಿಕ್ಕೆ ಇಟ್ಕೊಳ್ತೀನಿ. ಜಾಸ್ತಿ ಕ್ವಾಂಟಿಟಿಲಿದ್ದರೆ ನೀವು ಮಿಲ್ಲಲ್ಲಿ ಕೂಡ ಹಾಕ್ಸ್ಬೋದು. ನಾನು ಏನು ಮಾಡ್ತೀನಿ ಅಂದರೆ ಕಡಿಮೆ ಕ್ವಾಂಟಿಟಿ ಇರೋದ್ರಿಂದ ನಾನು ಮಿಕ್ಸಿ ಜಾರಲ್ಲೇ ಮನೆಯಲ್ಲೇ ನಾನು ಇದನ್ನು ಪೌಡ್ರ್ ಮಾಡ್ಕೊಳ್ತೀನಿ. ಸೊ ಒಂದು ಹತ್ತರಿಂದ ಹದಿನೈದು ನಿಮಿಷ ಇದು ತಣ್ಣಗಾದ ಮೇಲೆ ನಾನು ಮಿಕ್ಸಿ ಜಾರಲ್ಲಿ ಈ ಥರ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹಾಕ್ಕೊಂಡು ಇದನ್ನು ನಾನು ಫೈನಾಗಿ ಪೌಡ್ರ್ ಮಾಡ್ಕೊಳ್ತೀನಿ. ಅಕಸ್ಮಾತ್ ಮಿಕ್ಸಿ ಜಾರಲ್ಲಿ ಆಗಲಿಲ್ಲ ಅಂದರೆ ನೀವು ಮಿಲ್ಲಲ್ಲಿ ಕೂಡ ಹಾಕ್ಕೊಂಡು ಇದನ್ನು ಸಾಂಬಾರು ಪೌಡ್ರ್ ಮಾಡಿಕೊಂಡು ತರ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಸೊ ಹಾಗಾಗಿ ನಾನು ಕಡಿಮೆ ಕ್ವಾಂಟಿಟಿಲಿ ಇದೇ ರೀತಿಯಾಗಿ ನಾನು ಮಾಡ್ಕೊಳ್ಳೋದು ಅಂತ ಹೇಳಿದ್ದು. ಸೊ ನೋಡಿ ಎಷ್ಟು ಚೆನ್ನಾಗಿ ಪೌಡ್ರ್ ಆಯಿತು. ಫೈನಾಗಿ ಈ ಥರ ಪೌಡ್ರ್ ಆದಮೇಲೆ ಒಂದು ಪಾತ್ರೆಯಲ್ಲಿ ತೆಗೆದಿಟ್ಟಿದ್ದೀನಿ. ಸೇಮ್ ಅದೇ ರೀತಿ ಇನ್ನು ಅದೇ ಮಿಕ್ಸಿ ಜಾರಲ್ಲಿ ಉಳಿದಿರೋದನ್ನು ಹಾಕ್ಕೊಂಡು ನಾನು ಅದೇ ರೀತಿಯಾಗಿ ಫೈನಾಗಿ ಈ ಸಾಂಬಾರು ಪೌಡ್ರನ್ನ ಮಾಡ್ಕೊಳ್ತೀನಿ. ಹೇಗಂದರೆ ಈ ಸಾಂಬಾರು ಪೌಡ್ರ್ ಹುರಿಯುವಾಗ ಎಷ್ಟು ಚೆನ್ನಾಗಿ ಪರಿಮಳ ಬರುತ್ತೆ. ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ತೀವಲ್ವ, ಸೊ ಮನೆ ತುಂಬ ಎಷ್ಟು ಚೆನ್ನಾಗಿ ಸುವಾಸನೆ ಅಂದರೆ ಆ ಸಾಂಬಾರೇ ಮಾಡಿಬಿಟ್ಟಿದ್ದೀವಿ ಥರ ಆಗಿಬಿಡುತ್ತೆ. ಅಷ್ಟೊಂದು ಸಾಂಬಾರು ಪೌಡ್ರು ಇದು ಅಷ್ಟು ರುಚಿಯಾಗಿರುತ್ತೆ. ಮತ್ತು ಎಷ್ಟು ಹೇಳಿದ್ನಲ್ಲ ನಿಮಗೆ ಘಮ ಘಮ ಪರಿಮಳ ಈ ಸಾಂಬಾರು ಪೌಡ್ರು. ಸೊ ಹಾಗಾಗಿ ಫ್ರೆಂಡ್ಸ್ ಇದೇ ರೀತಿಯಾಗಿ ನಾನೆಲ್ಲ ಮಾಡಿಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ಯಾಕಂದರೆ ಎರಡು ಟೈಮ್ ನಾನು ಹಾಕ್ಕೊಂಡಿದ್ದೀನಲ್ವ ಮಿಕ್ಸಿ ಜಾರಲ್ಲಿ, ಹಾಗಾಗಿ ನೀಟಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಇದನ್ನು ಹಾಗೆ ಆರ್ಲಿಕ್ಕೆ ಬಿಟ್ಕೊಂಡು ಏರ್ ಟೈಟಲ್ ಬಾಕ್ಸಲ್ಲಿ ಹಾಕ್ಕೊಂಡು ತಿಂಗಳುಗಟ್ಟಲೆ ನೀವು ಯೂಸ್ ಮಾಡ್ಬೋದು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಫೈನಾಗಿ. ಮಿಕ್ಸಿ ಜಾರಲ್ಲಿ ಇಷ್ಟೊಂದು ಚೆನ್ನಾಗಿ ಬಂದಿದೆ ಅಂದರೆ ರಿಯಲಿ ತುಂಬ ಖುಷಿ ಆಯಿತು ನನಗೂ ಕೂಡ. ಸೊ ಅವಾಗವಾಗ ನಾನು ಇದೇ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ನಿಮ್ಗೆ ಹೇಳ್ತಾ ಇದ್ದೀನಲ್ವ, ಯಾಕಂದರೆ ಇದು ನನಗೆ ಈ ಥರ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನಿಮ್ಗೆ ಏನಾದರೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಹಾಗೆ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡಿ. Thank you for watching. Bye, take care.